ಆದಿವಾಸಿ ಅಂದರೆ ಅವರು ಹ್ಯೂಮನ್ ರೈಟ್ಸ್ನಲ್ಲಿ ಸೇರಿದ ಒಂದು ಮನುಷ್ಯರೇ. ಓಟು ಬೇಕೆಂದರೆ ಆದಿವಾಸಿಗಳು ಬೇಕು, ಆದರೆ ಭೂಮಿಗೆ ಹೋರಾಟ ಮಾಡಬೇಕಂದ್ರೆ ಅವರು ಇಲ್ಲ, ನೀವು ಹೊರದೇಶದಿಂದ ಬಂದಿದ್ದರು ಅದು ಇದು ಅಂತ ಹೇಳಿ ಐಡೆಂಟಿ ಆಗಿ ವೋಟ್ರ್ I ಡಿನ ಕೂಡ ಆಧಾರ್ ಕಾರ್ಡ್ ಮೂಲಕ ಅವ್ರನ್ನ ಕಂಗೊಳಿಸಿ ಅವ್ರನ್ನ ದೂರ ದೂರ ಮಾಡ್ತಾ ಇರೋದು. ಬರೀ ಅದಾನಿ ಅಂಬಾನಿಗೆ ಮಾತ್ರ ಈ ಜಮೀನನ್ನು ಕೊಡೋಕ್ಕಾಗುತ್ತಾ? ಇವರು ಶತಶತರಿಂದ ಬಾಳ್ತಾಯಿದ್ರು, ಕಾಲ ಕಾಲದಿಂದ ಬಾಳ್ತಾ ಇರುವ ಅಲ್ಲಿರುವ ಜನರಿಗೆ ಅವ್ರಿಗೆ ಕುಡಿಯೋಕ್ಕೆ ನೀರು ಬೇಕು. ಪ್ರತಿ ವಿಷಯಗಳನ್ನ ಕೊಟ್ಟಿದ್ರೆ ನಮಗಂತ ಸ್ವಾಭಿಮಾನ ಅಂತ ಇದೆ. ಆ ಸ್ವಾಭಿಮಾನ ಹಕ್ಕುಗಳನ್ನ ಧಕ್ಕೆ ಇರುವಾಗ ಆದಿವಾಸಿಗಳು ತನ್ನ ಭೂಮಿಗಾಗಿ, ನೀರಿಗಾಗಿ, ಜಮೀನಿಗಾಗಿ ಅವರು ಹೋರಾಟ ಮಾಡ್ತಾ ಇರುವ ಹಕ್ಕುಗಳಿಗೆ ಸ್ಪಂದಿಸದೆ ಅವ್ರನ್ನ ವಿರೋಧಿಸಿ ಮಾಡ್ತಾ ಇರುವ ಹಲವಾರು ಚಟುವಟಿಕೆಗಳಿಂದ ಅವರು ಕಂಗಾಲಾಗಿದ್ದಾರೆ. ಆದಿವಾಸಿ ಅಂದರೆ ಅವರು ಹ್ಯೂಮನ್ ರೈಟ್ಸ್ನಲ್ಲಿ ಸೇರಿದ ಒಂದು ಮನುಷ್ಯರೇ. ಅಂಥ ಮನುಷ್ಯರನ್ನ ಕೂಡ ಇವತ್ತು ಓಟು ಬ್ಯಾಲೆನ್ಸ್ಗಾಗಿ ಮಾಡ್ತಾ ಇರೋದು. ಓಟು ಬೇಕೆಂದರೆ ಆದಿವಾಸಿಗಳು ಬೇಕು, ಆದರೆ ಭೂಮಿಗೆ ಹೋರಾಟ ಮಾಡಬೇಕಂದ್ರೆ ಅವರು ಇಲ್ಲ, ನೀವು ಹೊರದೇಶದಿಂದ ಬಂದಿದ್ದರು ಅದು ಇದು ಅಂತ ಹೇಳಿ ಐಡೆಂಟಿ ಆಗಿ ವೋಟ್ರ್ I ಡಿನ ಕೂಡ ಆಧಾರ್ ಕಾರ್ಡ್ ಮೂಲಕ ಅವ್ರನ್ನ ಕಂಗೊಳಿಸಿ ಅವ್ರನ್ನ ದೂರ ದೂರ ಮಾಡ್ತಾ ಇರೋದು. ಇದು ಮಾನವೀಯತೆ ಹಕ್ಕಿಗೆ ಧಕ್ಕೆ ತರ್ತಾ ಇರುವ ವಿಷಯವಾಗಿ ನೋಡಿ. ಇವತ್ತು ಭಾರತ ದೇಶದಲ್ಲಿ ಒಂದು ಅನಲೈಸ್ ಮಾಡಿದರೆ ನೂರ ನಲ್ವತ್ತು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ತರ್ಟಿ ಪರ್ಸೆಂಟು ಆದಿವಾಸಿಗಳಾಗಿದ್ದಾರೆ. ಹಲವಾರು ಪಟ್ಟಣಗಳಲ್ಲಿ, ಸಿಟಿನಲ್ಲಿ ಅವ್ರು ಮಾಡ್ತಾ ಇರೋದಕ್ಕೆ ಅವ್ರಿಗೆ ಒಂದೊಂದು ಹೆಸರುಗಳಿರುತ್ತೆ. ಅದು ಇವತ್ತು ಸರ್ಕಾರನೇ ಜಾತಿ ಗಣಿತವಾಗಿ ಮಾಡ್ತಾ ಇರುವ ವಿಷಯಗಳಾಗಿದೆ. ಆದರೆ ಎಲ್ಲಿಂದ ಮೂಲ ನಿವಾಸಿಗಳು ಯಾರು? ಆದಿವಾಸಿಗಳಿಂದ. ಆದಿವಾಸಿಗಳಿಂದನೇ ಹಂಗೆ ಹಿಂಗೆ ಬೆಳೆದು ಬೆಳವಣಿಗೆ ತಂದು ಇವತ್ತು ನಾವು ಭಾರತೀಯರು ಎಲ್ಲರೂ ಒಂದಾಗಿದ್ದೀವಿ. ಅದರಿಂದ ಮನುಷ್ಯನ ಮನುಷ್ಯನ ಪ್ರೀತಿಸಬೇಕು. ಬರೀ ಅದಾನಿ ಅಂಬಾನಿಗೆ ಮಾತ್ರ ಈ ಜಮೀನನ್ನು ಕೊಡೋಕ್ಕಾಗುತ್ತಾ? ಇವರು ಶತಶತರಿಂದ ಬಾಳ್ತಾಯಿದ್ರು, ಕಾಲ ಕಾಲದಿಂದ ಬಾಳ್ತಾ ಇರುವ ಅಲ್ಲಿರುವ ಜನರಿಗೆ ಅವ್ರಿಗೆ ಕುಡಿಯೋಕ್ಕೆ ನೀರು ಬೇಕು, ಇರೋಕ್ಕೆ ಮನೆ ಬೇಕು, ಅವರು ಶ್ವಾಸಕ್ಕೆ ಗಾಳಿ ಬೇಕು. ಇಂಥದ್ದು ಕೂಡ ಇಲ್ಲದಂಗೆ ಓಡಿಸ್ತಾ ಇದ್ದರೆ ಅವ್ರನ್ನ ಏನಂತ ಇದು ಮಾಡ್ತೀರಿ? ನಾವು ಏನು ಬೇರೆ ಸಂಘಟನೆಗಳೆಲ್ಲ ಮಾಡ್ತಾಯಿದ್ದೀವಿ, ಯಾವ ಸಂಘಟನೆ ಬಂದಿದೆ ಅವ್ರನ್ನ ಹತ್ತಿಕ್ಕೋಸ್ಕರ ನಾವು ಮಾಡ್ತೀವಿ ಅಂತ ಹೇಳ್ತಾ ಇರೋದೆಲ್ಲ ಕನಸು.